I B ಒಳಗೆ ಒಂದು ಪತ್ರಿಕಾ ಸಂದರ್ಶನವನ್ನು ಕರೆದಿದ್ದೀವಿ. ವಿಶೇಷ ಏನಂತಪ್ಪ ಅಂದ್ರೆ, ಮೊನ್ನೆ ಅಷ್ಟೇ ಒಂದು ಸತ್ಯಪ್ಪ ಬಾಗೇನವರು ಬಟ್ಟಿ ಗ್ಯಾಂಗ್ ಆ್ಯಂಡ್ ಟೀಮ್ ಏನಪ್ಪ ಅಂತಂದ್ರೆ ನಮ್ಮ ಸಾವ್ಕಾರ ಬಗ್ಗೆ ಮತ್ತು ಚಿದಾನಂದ ಸವದಿ ಅವ್ರ ಬಗ್ಗೆ ಇಲ್ಲದ ಸಲದ ಆರೋಪಗಳು ಮಾಡತ್ತಾರ. ಸತ್ಯಪ್ಪ ಬಾಗೇನವರು, ತಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು, ನೀವು ಯಾರು, ನಿಮ್ಮ ಹುದ್ದೆ ಏನು, ನೀವು ಯಾವ ಪಕ್ಷದೊಳಗೆ ಅದಿರಿ, ಮತ್ತು ಜನರಿಗೆ ನೀವು ಎಷ್ಟು ನೌಕರಿ ಹಚ್ತಂತ ಎಷ್ಟು ರೊಕ್ಕ ತೊಗೊಂಡಿರಿ, ಯಾವ್ಯಾವ ಸೊಸೈಟಿ ಒಳಗೆ ಎಷ್ಟು ಸಾಲ ಮಾಡೀರಿ, ಕಳೆದ ಜಡ್ ಪಿ ಎಲೆಕ್ಷನ್ ಒಳಗೆ ತಾವು ಎಲೆಕ್ಷನ್ ಮಾಡೋ ಸಲುವಾಗಿ ನೀ ಯಾರ ಕಡೆ ಸಾಲ ತೊಗೊಂಡಿಲ್ಲ, ಇನ್ನೂ ತನಕ ಅವ್ರು ಸಾಲ ಮುಟ್ಟಿಲ್ಲ. ಅವ್ರು ನಿನ್ನ ಹೆಸ್ರ ಮೇಲೆ ರೋಡ್ ಮೇಲೆ ನಿನ್ನ ಹೆಸರು ಹೇಳ್ಕೊ ತಿರುಗಾಡತ್ತಾರೆ. ಮೊದಲು ನಿನ್ನ ವ್ಯಕ್ತಿತ್ವ ಬಗ್ಗೆ ತಿಳ್ಕೊ ನೀ ಮೊದಲು, ಆಮೇಲೆ ಇನ್ನವ್ರ ಬಗ್ಗೆ ಮಾ ಇನ್ನವ್ರ ಬಗ್ಗೆ ಮಾತಾಡಕತ್ತೆ. ಇಲ್ಲ ಫ್ಯಾಕ್ಟ್ರಿ ಒಳಗೆ ಹಂಗೆ ಮಾಡ್ಯಾರು ಹಿಂಗೆ ಮಾಡ್ಯಾರು ತೀಕ್ಷಣ ಹೇಳ್ತಿ. ಫ್ಯಾಕ್ಟ್ರಿ ಒಳಗೆ ಮಾಡ್ಯಾರು ಬಿಟ್ಟಾರು ಅನ್ನೋದು ನಿನ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ನೀ ದಾಖಲೆ ಸಮೇತ ಬಂದು ಮಾತಾಡ್ಬೇಕು. ಏನ ಹಿಂಗೆ ರೋಡ್ ಮೇಲೆ ನಾಯಿಗತ್ಲೆ ಬೊಗಳಿದ್ರೆ ಅದು ಅರ್ಥ ಅಲ್ಲ. ಅದಕ್ಕೆ ಸಾವ್ಕಾರ ಬಗ್ಗೆ ನೀ ಹೇಳ್ತಿ, ಇಲ್ಲ ಅವ್ರು ಹಂಗೆ ಮಾಡೋರು ಹಿಂಗೆ ಮಾಡ್ರಪ್ಪ ತೀಕ್ಷಣ ಹೇಳ್ತಿ, ನಿನಗೇನು ನೈತಿಕತೆ ಐತಿ? ಅವರು ವೈಯಕ್ತಿಕವಾಗಿ ಅವರ ತಂದೆಯವ್ರಿಗೆ ಮಾತಾಡೋದಕ್ಕೆ ಚಿದೋನ ಸವದಿ ಅವರು ಅವ್ರು ಯಾರೂ ಕೂಡ ತಂದೆಯವ್ರಿಗೆ ಮಾತಾಡಿದ್ರಂದ್ರೆ ಅವ್ರ ಮಗ ಸರ್ವೇ ಸಾಮಾನ್ಯ ಉತ್ತರ ಕೊಡೋದು ಅವ್ರು ಉಳಿತು. ನಾವೆಲ್ಲ ಕಾರ್ಯಕರ್ತರ ನೋಡ್ಕೊತ ಕೂತಿದ್ವಿ ನಾವು. ಯಾಕಂದ್ರೆ ನಾವು ಕಾರ್ಯಕರ್ತರು ಉತ್ತರ ಕೊಡಬಾರ್ದು, ಏನೋ ಮಾತಾಡಬಾರ್ದು ತೀಕ್ಷ್ಣ ಅನ್ನತ್ತೀವಿ. ಯಾವ ಬಂದ್ಸಿಂದ ಇಲ್ಲಿ ನಮ್ಮ ಸಾವ್ಕಾರ ಬಗ್ಗೆ ಹಂಗೆ ಹಿಂಗೆ ಮಾತಾಡ್ತಾನೆ. ಇಲ್ಲಿ ತನಕ ನಾವು ಕಾರ್ಯಕರ್ತರು ಶಿವೋಗಿ ಮುರುಗೇಂದ್ರ ಅವ್ರ ಪುಣ್ಯ ಭೂಮಿ ಒಳಗೆ ಅದೀವಿ ಅಂತ ತೀಕ್ಷ್ಣ ಸಮಾಧಾನದಿಂದ ಮಾತಾಡತ್ತೀವಿ ನಾವು. ಮತ್ತು ನಾವು ನಮ್ಮ ಸ್ಟೈಲ್ ನಾವು ತೆಗ್ದಿಪ್ಪ ಅಂತಂದ್ರೆ ನೀವು ಅಥಣಿಗೆ ಬರೋದು ನೀವು ಹೇಳತ್ತಿಲ್ಲ, ಏನೋ ಸತ್ಯಪ್ಪ ಬಗ್ಗೆ ನೋಡಿಲ್ಲ ಚಿದುವನ್ನ ರೋಡ್ ಮೇಲೆ ಬರೋದು ಬಿರಿ ಆಗೈತೆ ತೀಕ್ಷ್ಣ. ನೀ ಅಥಣಿಗೆ ಬರೋದು ಬಿರಿ ಆಕೈತಿ, ಮತ್ತು ಯಾರು ಬರ್ತಾರಲ್ಲ ಬೇರೆ ಕಡೆಯಿಂದ ಅವ್ರಿಗೆ ಹತ್ತನೇ ಬರ್ಲಕ್ಕೆ ಕೊಡಂಗಿಲ್ಲ ನಾವು. ಯಾಕಂದ್ರೆ ಇದು ನಮ್ಮ ಸಂಸ್ಕೃತಿ ಅಲ್ಲ. ನೀವೊಬ್ಬರ ಮೂರು ಬಿಟ್ಟು ನಿಂತೀರಿ ನೀವು, ಅದಕ್ಕೆ ನಮ್ಮ ಪದ್ಧತಿ ಅಂಥದ್ದಿಲ್ಲ. ನಿಮ್ಗೆ ಹೇಳತ್ತೀವಿ, ಇನ್ನು ಮುಂದೆ ಯಾರೇ ಬಂದ್ಸಿಂದ ಅವಾಂತ ಶಬ್ದಗಳನ್ನು ಮಾತಾಡೋದಾಗಲಿ ಅಸಭ್ಯವಾಗಿ ಮಾತಾಡೋದು ಮಾಡ್ರಪ್ಪ ಅಂತಂದ್ರೆ ನಾವು ಕಾರ್ಯಕರ್ತರೆಲ್ಲ ಸೇರಿ ನಿಮ್ಮ ಮುತ್ತಿಗೆ ಹಾಕಿ ನಾವು ಯಾವ ರೀತಿ ಮಾತಾಡ್ಬೇಕಲ್ಲ ಆ ರೀತಿ ಮಾತಾಡ್ತೀವಿ. ದಯವಿಟ್ಟು ಹೇಳತ್ತೀವಿ ನಿಮ್ಗೆ, ಇದು ಲಾಸ್ಟ್ ವಾರ್ನಿಂಗ್. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ್ರಿ.
ವಾಹ್.